sonia gandhi ಭಾರತದ ಪೌರತ್ವ ಪಡೆಯುವುದಕ್ಕಿಂತ ಮುನ್ನಾನೇ ವೋಟರ್ ಲಿಸ್ಟ್ನಲ್ಲಿ ಅವರ ಹೆಸರಿತ್ತು. sonia gandhi ಭಾರತದ ಸಿಟಿಸನ್ಶಿಪ್ಪನ್ನು ತೆಗೆದುಕೊಳ್ಳಲಿಕ್ಕಿಂತ ಮುಂಚೆನೇ ಭಾರತದ ಮತದಾರರ ಪಟ್ಟಿಯಲ್ಲಿ ಅವರ ಹೆಸರಿತ್ತು. ಇದೇ ಕಾರಣಕ್ಕೆ ವಿಶೇಷ ತೀವ್ರ ಪರಿಷ್ಕರಣೆಯನ್ನು rahul gandhi ವಿರೋಧ ಮಾಡ್ತಾ ಇದ್ದಾರೆ. ಬಿಹಾರದಲ್ಲಿ ಆಗ್ತಾ ಇದೆಯಲ್ಲ ಸ್ಪೆಷಲ್ ಇಂಟೆನ್ಸಿವ್ ಒಂದು ರಿವಿಷನ್ ನಡೀತಾ ಇದೆಯಲ್ಲ, ಅಲ್ಲಿ ಪರಿಷ್ಕರಣೆ ಆಗ್ತಾ ಇದೆಯಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದನ್ನು ವಿರೋಧ ಮಾಡ್ತಿರೋದೇ ಈ ಕಾರಣಕ್ಕೆ rahul gandhi. ಕಾರಣ, ಅವರ ತಾಯಿ ಈ ದೇಶದ ನಾಗರಿಕಳಾಗುವ ಮುನ್ನವೇ, ಪೌರತ್ವ ಪಡೆದುಕೊಳ್ಳುವ ಮುನ್ನವೇ ಮತದಾರ ಪಟ್ಟಿಯಲ್ಲಿ ಅವರ ಹೆಸರಿತ್ತು. ಇಂಥ ಘೋರ ನಡೆದು ಹೋಗಿದೆ ಇಲ್ಲಿ. ಈಗ ಇದನ್ನು ನಾವು ಸರಿ ಮಾಡ್ತಾ ಇದ್ದೀವಿ, ಆದರೆ rahul gandhi ಗೆ ಸರಿ ಕಾಣ್ತಾ ಇಲ್ಲ, ಇದನ್ನು ಅಪೋಸ್ ಮಾಡ್ತಾ ಇದ್ದಾರೆ. B J P I T cell ಮುಖ್ಯಸ್ಥ ಅಮಿತ್ ಮಾಳವೀಯ ಗಂಭೀರ ಆರೋಪ ಮಾಡಿರೋದಿದು. ನಲವತ್ತೈದು ವರ್ಷಗಳ ಹಿಂದೆ ಭಾರತೀಯ ಪ್ರಜೆಯಾಗುವ ಮುನ್ನವೇ sonia gandhi ಹೆಸರನ್ನ ಮತಪಟ್ಟಿಯಲ್ಲಿ ಸೇರಿಸಲಾಗಿತ್ತು. ಇದು ಚುನಾವಣಾ ಕಾನೂನುಗಳ ಸ್ಪಷ್ಟವಾದಂಥ ಉಲ್ಲಂಘನೆ. ಇದು ಚುನಾವಣಾ ದುಷ್ಕೃತ್ಯವಲ್ಲದೇ ಇದ್ದರೆ ಇನ್ನೇನಪ್ಪ ಇದು? ಸ್ಪಷ್ಟವಾಗಿ ಚುನಾವಣಾ ದುಷ್ಕೃತ್ಯ ಅಲ್ಲದೇ ಇದ್ದರೆ ಇನ್ನೇನಿದು? ಸಾವಿರದ ಒಂಬೈನೂರ ಎಂಬತ್ತರ ಮತದಾರರ ಪಟ್ಟಿಯಿಂದ ತೆಗೆದಂಥ ಫೋಟೋವನ್ನು ಪೋಸ್ಟ್ ಮಾಡಿಕೊಂಡಿದ್ದಾರೆ ಅಮಿತ್ ಮಾಳವೀಯ.